ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾ. ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ಉತ್ಸವದ ದಿನಾಚರಣೆಯ ಅಂಗವಾಗಿ ತಾಲೂಕು ಆಡಳಿತದವರು ಮುಂಜಾನೆ ಎಂಟು ಮೂವತ್ತು ಗಂಟೆಗೆ ತಾಲೂಕು ಆಡಳಿತದ ಆವರಣದಲ್ಲಿ ಧ್ವಜ ಆರೋಹಣ ಮತ್ತು ಗೌರವ ರಕ್ಷೆ ಸ್ವೀಕಾರ ಶ್ರೀ ಮಲ್ಲಿಕಾರ್ಜುನ್ ಎನ್ ಹೆಗ್ಗನವರ್ ತಾಲೂಕು ಆಡಳಿತ ಸೌಧದಿಂದ ಹೊರಡುವ ಶ್ರೀ ಭಾರತ್ ಮಾತೆಯ ಭಾವಚಿತ್ರದ ಭವ್ಯ ಮೆರವಣಿಗೆ ವಿವಿಧ ರೂಪಗಳು, ಶಾಲಾ ವಿದ್ಯಾರ್ಥಿಗಳು, ಸ್ಕೌಟ್ಸ್ ಮತ್ತು ಪೊಲೀಸ್ ರಕ್ಷಕ ದಳ, ಎನ್ಸಿಸಿ, ಭಾರತ್ ಸೇವಾದಳ ಅಧಿಕಾರಿಗಳು ಹಾಗೂ ಶಾಸಕರಾದ ವಿಶ್ವಾಸ್ ವೈದ್ಯ ಇನ್ನಿತರ ಗಣ್ಯ ವ್ಯಕ್ತಿಗಳು ಮತ್ತು ನಾಗರಿಕರು ಸಕಲ ವಾದ್ಯ ವೈಭವಗಳೊಂದಿಗೆ ಸಮಸ್ತ ಜನರು ಪಾಲ್ಗೊಂಡು ಪ್ರಭಾವ ಪೇರಿಯ ಮುಖ್ಯ ಬಜಾರದಲ್ಲಿ ಆಯ್ದು ಆಣಿ ಆಗಸಿ ಹಳೆ ಬಸ್ ಸ್ಟ್ಯಾಂಡ್, ಲಿಂಗರಾಜ್ ಸರ್ಕಲ್ ಮಾರ್ಗವಾಗಿ ಸಂಚರಿಸುವ ಸ್ವತಂತ್ರ ಉತ್ಸವ ದಿನಾಚರಣೆ ಕಲ್ಪನೆ ಮೂಡಿಸುವುದು. ನಂತರ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ಸಾರ್ವಜನಿಕ ಧ್ವಜವಂದನೆಗೆ ಹಾಜರಾದರು. ಶಾಸಕರಾದ ವಿಶ್ವಾಸ್ ವೈದ್ಯರವರಿಂದ ಧ್ವಜ ಆರೋಹಣ ನೆರವೇರಿಸಿದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ಧ್ವಜ ಆರೋಹಣ ಹಾಗೂ ಧ್ವಜ ವಂದನೆ ಹಾಗೂ ಗೌರವ ರಕ್ಷೆ ಸ್ವೀಕಾರ, ಪರೇಡ್ ವೀಕ್ಷಣೆ, ಮಾರ್ಚ್ ಪಾಸ್ಟ್, ಪ್ರಾರ್ಥನೆ, ಸ್ವಾಗತ ಭಾಷಣ ಹಾಗೂ ಪ್ರಾಸ್ತಾವಿಕ ನುಡಿಗಳು, ಸಂದೇಶ ವಾಚನ, ಸನ್ಮಾನ ಸಮಾರಂಭ, ಅಧ್ಯಕ್ಷರಾದ ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳ ನೃತ್ಯಗಳು ಮತ್ತು ಶ್ವಾನಗಳು ಪ್ರದರ್ಶನ ನಡೆದವು. ಭಾಗವಹಿಸಿದರು ಮಾನ್ಯ ಶಾಸಕರಾದ ವಿಶ್ವಾಸ್ ವೈದ್ಯ ಮಲ್ಲಿಕಾರ್ಜುನ್ ಹೆಗ್ಗನವರ್, ತಹಸೀಲ್ದಾರ್, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಎ ಎ ಕಾಜಿಶ್ರೀ ರೇಣುಕಾದೇವಿ ಯಲ್ಲಮ್ಮ ಟ್ರಸ್ಟ್ ಅಧಿಕಾರಿಗಳಾದ ಆನಂದ್ ಗುಡುಗುಂಟಿ, ಉಪ ತಹಸೀಲ್ದಾರಾದ ಎಂ ಎನ್ ಮಠ, ಎಪಿಎಂಸಿ ಅಧ್ಯಕ್ಷರಾದ ಚಂದ್ರಶೇಖರ್ ಪೂಜಾರ್, ಸಮನ್ವಯ ಅಧಿಕಾರಿಗಳಾದ ಬಿ ಎನ್ ಬ್ಯಾಳಿ, ತಾಲೂಕು ಆರೋಗ್ಯ ಅಧಿಕಾರಿಗಳಾದ S S Sabhanisi, M S Puradgudi, Shivanand Ugar, Ashok Murugod, Ashwath Vaidya, Prabhan Prabhu Prabhunavar, Shivananda Pattanashetti ಹಾಗೂ ಇನ್ನಿತರ ಅಧಿಕಾರಿಗಳು ಮತ್ತು ಗಣ್ಯರು ಹಾಜರಾಗಿದ್ದರು.
ಶಿವಾಜಿ ಕರಿಮುದುಕಣ್ಣ ಅವರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
N C C platoon commander ಆಗಿ ಮಧು ಸಿರ್ಕೋಳ್ ಅವರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಎನ್ ಸಿ ಸಿಯ ಜೂನಿಯರ್ ವಿಭಾಗದ ಪ್ಲಾಟೂನ್ ಕಮಾಂಡರ್ ಆಗಿ ಚೇತನ್ ಲಮಾನಿ ಹಾಗೂ ಐಶ್ವರ್ಯ ದಳವಾಯಿ ಅವರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಕೂಡ ಈ ಒಂದು ಮಾರ್ಚ್ ಪಾಸ್ಟ್ ನಲ್ಲಿ ತಾವು ಭಾಗವಹಿಸಬೇಕು. ಗೈಡ್ಸ್ ನ ಪ್ಲಾಟೂನ್ ಕಮಾಂಡರ್ ಆಗಿ ಗೌರಿ ಗುಗ್ರಿ ಹಾಗೂ ಸಂಜನಾ ಹೊನಬಿಂದಗಿ ಕುಮಾರಿಯರು ಗೌಡ್ಸ್ ಗೈಡ್ಸ್ ನ ಪ್ಲಾಟೂನ್ ಕಮಾಂಡರ್ ಆಗಿ ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸ್ಕೌಟ್ ನ ಪ್ಲಾಟೂನ್ ಕಮಾಂಡರ್ ಆಗಿ ಜೈನಂ ಚೋಪ್ರಾ ಈ ವಿದ್ಯಾರ್ಥಿ ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾನೆ. ಕಬ್ಸ್ ನ ಪ್ಲಾಟೂನ್ ಕಮಾಂಡರ್ ಆಗಿ ಶಮಂತ್ ಪುಟ್ಟಿ ಹಾಗೆ ಬುಲ್ಬುಲ್ಸ್ ನ ಪ್ಲಾಟೂನ್ ಕಮಾಂಡರ್ ಆಗಿ ಸಂಧ್ಯಾ ಪಾಟೀಲ್ ಇವರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇವರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ನೀಡ್ತಾ ಇದ್ದಾರೆ. ಗೃಹ ರಕ್ಷಕ ದಳ ರಾಮಾಪುರ್ ಸಹಿತದ ಪ್ಲಾಟೂನ್ ಕಮಾಂಡರ್ ಗೌರವ ನೀಡ್ತಾ ಇದ್ದಾರೆ. ಎನ್ಸಿಸಿಯ ಸೀನಿಯರ್ ಎನ್ಸಿಸಿ ಜೂನಿಯರ್ ವಿಭಾಗ ಗರ್ಲ್ಸ್ ಡಿವಿಷನ್ ಕಡೆಯಿಂದ ಗೌರವ ರಕ್ಷೆ ಸ್ವೀಕಾರ. ಹಾಗೆ ಗೈಡ್ಸ್, ಸ್ಕೌಟ್ಸ್, ಶಾಸಕರಿಗೆ ಧನ್ಯವಾದಗಳನ್ನ ಹೇಳ್ತಾ ಈಗ ಮಾರ್ಚ್ ಪಾಸ್ಟ್ ಕಾರ್ಯಕ್ರಮವನ್ನ ಪೊಲೀಸ್ ಇಲಾಖೆಯ ಅಧಿಕಾರಿಗಳಾದಂತ ಶ್ರೀ ಎಲ್ ಆರ್ ಗೌಡಿ ಸರ್ ಅವರು.
ಮಾನ್ಯರೇ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಮಾನ್ಯರೇ, ಸಭಾಯುತ ಪರಿವೀಕ್ಷಣೆಗೆ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.